ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮಹಾರಾಷ್ಟ್ರದ ಕಾಂಗ್ರೆಸ್ ನಾಯಕ PruthvirajChawan ಅವರು ದಿಲ್ಲಿಯ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಭವಿಷ್ಯವನ್ನ ನುಡಿದಿದ್ದಾರೆ. ಏನಂತ ಭವಿಷ್ಯ ಹೇಳಿದ್ದಾರೆ? ಅವರು ಹೇಳ್ತಾರೆ, ಈ ಬಾರಿಯ ಚುನಾವಣೆಯಲ್ಲಿಯೂ ಗೆಲುವು ಎನ್ನುವುದು ಆಮ್ ಆದ್ಮಿ ಪಕ್ಷಕ್ಕೆ ಸಲ್ಲುವಂಥದ್ದು, ಅವರೇ ವಿಜಯಿಯಾಗಲಿದ್ದಾರೆ, ಅವರೇ ಸರ್ಕಾರವನ್ನು ಮಾಡಲಿದ್ದಾರೆ, ಕಾಂಗ್ರೆಸ್ ಅವರ ಜೊತೆ ಮೈತ್ರಿಯನ್ನ ಮಾಡಿಕೊಳ್ಳಬೇಕಾಗಿತ್ತು. ಈ ಕಡೆ ಕಾಂಗ್ರೆಸ್ ಪಕ್ಷ ಪಟ್ಟಿಯನ್ನು ಬಿಡುಗಡೆ ಮಾಡುತ್ತೆ, ತಿಂಗಳಿಗೆ ಮಹಿಳೆಯರಿಗೆ 2,500 ರೂಪಾಯಿ ದುಡ್ಡು ಕೊಡ್ತೀನಿ ಅಂತ ಹೇಳುತ್ತೆ, 25 ಲಕ್ಷ ರೂಪಾಯಿ ವಿಮೆಯನ್ನು ಕೊಡ್ತೀನಿ ಅಂತ ಹೇಳುತ್ತೆ, ಆರೋಗ್ಯ ವಿಮೆಯನ್ನು ಕೊಡ್ತೀನಿ ಅಂತ ಹೇಳುತ್ತೆ, DK ಶಿವಕುಮಾರ್ನ ಬ್ರ್ಯಾಂಡ್ ಅಂಬಾಸಿಡರ್ ಮಾಡುತ್ತೆ, ಗ್ಯಾರಂಟಿ ಬ್ರ್ಯಾಂಡ್ ಅಂಬಾಸಿಡರ್. ಆ ಕಡೆ ನೋಡಿದರೆ PruthvirajChawan ಈ ರೀತಿಯ ಮಾತುಗಳನ್ನು ಆಡ್ತಾರೆ, ಕಾಂಗ್ರೆಸ್ಸಿನ ಹಿರಿಯ ನಾಯಕ. ಅಲ್ಲಿಗೆ ಕಾಂಗ್ರೆಸ್ಸಿನ ಪರಿಸ್ಥಿತಿ ಹೇಗಿದೆ ಅನ್ನುವುದನ್ನು ಅರ್ಥ ಮಾಡ್ಕೊಳ್ಳಿ. ಇದು ಒಂದನೇದು. ಎರಡನೇದು, AjayMaken ಅಂತೇಳಿ ಕಾಂಗ್ರೆಸ್ಸಿನ ಕೋಶಾಧ್ಯಕ್ಷ, ಹಿರಿಯ ನಾಯಕ, ಆ ಕಾಲದಿಂದಲೂ ಇದ್ದಂಥವರು, ದಿಲ್ಲಿಯಲ್ಲಿ ಇರುವಂಥವ್ರು. ಇವರು ನೇರವಾಗಿ ಆಮ್ ಆದ್ಮಿ ಪಕ್ಷದ ಮೇಲೆ ಇನ್ನಿಲ್ಲದ ಹಾಗೆ ದಾಳಿಯನ್ನು ಮಾಡ್ತಾರೆ. ಅಷ್ಟೇ ಅಲ್ಲ, 24 ಗಂಟೆಗಳ ಗಡುವನ್ನು ಕೊಟ್ಟು ಹೇಳ್ತಾರೆ, ಇನ್ನು 24 ತಾಸು ಒಳಗಡೆ ಎಲ್ಲ ಸಾಕ್ಷ್ಯಾಧಾರ ಬಿಡುಗಡೆ ಮಾಡ್ತೀನಿ. ArvindKejriwal ಒಬ್ಬ ದೇಶದ್ರೋಹಿ, ಜೊತೆಗೆ ಒಬ್ಬ ಭ್ರಷ್ಟ, ಎರಡನ್ನು ನಾನು ದಾಖಲೆಗಳ ಸಹಿತ ಸಾಬೀತು ಮಾಡ್ತೀನಿ, ನಾಳೆ ಬೆಳಗ್ಗೆ ಪತ್ರಿಕಾಗೋಷ್ಠಿ ಇದೆ ನಂದು ಅಂತ ಹೇಳ್ತಾರೆ. ಇವತ್ತು ದಿಲ್ಲಿ ಲಿಕ್ಕರ್ ಹಗರಣ ಅಂತಿದೆಯಲ್ಲ, ಅದು ಭಾರತೀಯ ಜನತಾ ಪಾರ್ಟಿಯವರು ತನಿಖೆ ಮಾಡಿಸಿರೋದಲ್ಲ, ಅದು ಶುರು ಮಾಡಿದ್ದೆ AjayMaken ಮತ್ತೆ SandeepDixit ಅವರು. ಹಾಗೆ ಹೇಳಿದಂಥ AjayMaken ಇದ್ದಕ್ಕಿದ್ದ ಹಾಗೆ ಪತ್ರಿಕಾಗೋಷ್ಠಿಯನ್ನ ರದ್ದು ಮಾಡಿಬಿಡ್ತಾರೆ. ಮಜಾ ಏನು ಅಂತ ಕೇಳ್ಬೇಕು ನೀವು, ಏನಿದ್ರ ಹಿಂದಿರುವಂಥ ಲೆಕ್ಕಾಚಾರ ಏನು? ನೇರವಾಗಿ ಯಾವಾಗ ಈ ರೀತಿ ಪತ್ರಿಕಾಗೋಷ್ಠಿ ಮಾಡ್ತೀನಿ ಅಂತ ಅವ್ರು ಹೇಳ್ತಾರೋ, ಹೇಳಿದ ತಕ್ಷಣ ಆ ಕಡೆ ರಾಹುಲ್ ಗಾಂಧಿಗೆ MK Stalin ಕಡೆಯಿಂದ ಫೋನ್ ಮಾಡಿಸ್ತಾರೆ ArvindKejriwal. ಯಾವುದೇ ಕಾರಣಕ್ಕೂ ಪತ್ರಿಕಾಗೋಷ್ಠಿ ಮಾಡಬೇಡ ಅಂತ ಹೇಳಿ ಅವ್ರಿಗೆ, ನಾವು ಇಂಡಿಯಾ ಒಕ್ಕೂಟದಲ್ಲಿ ಒಟ್ಟಿಗೆ ಇರೋರು, ನನ್ನ ಮೇಲೆ ಅನಗತ್ಯವಾದ ದಾಳಿಯನ್ನು ಮಾಡ್ತಾ ಇದ್ದಾರೆ ಅಂತ. ಇನ್ನೊಂದು ಕಡೆ SandeepDixit, ಯಾವ SandeepDixit? ಶೀಲಾ ದೀಕ್ಷಿತ್ ಅವರ ಮಗ, ಮೂರು ಮೂರು ಬಾರಿ ಮುಖ್ಯಮಂತ್ರಿ ಆದಂಥವರು ದಿಲ್ಲಿಯಲ್ಲಿ ಶೀಲಾ ದೀಕ್ಷಿತ್. ಅವರು ಭ್ರಷ್ಟಾತಿ ಭ್ರಷ್ಟೆ ಅಂತೇಳಿ ಈ ArvindKejriwal ಅವರು ಕೈಯಲ್ಲಿ 120 ಪುಟಗಳ ಫೈಲನ್ನು ಹಿಡ್ಕೊಂಡು ನಾನು ಅಧಿಕಾರಕ್ಕೆ ಬಂದ ದಿನವೇ ಈಕೆಯನ್ನು ಜೈಲಿಗೆ ಕಳಿಸ್ತೀನಿ ಅಂತ ಹೇಳಿದಂಥ ಮನುಷ್ಯ. ಈಗ ಅವರು ಸೇಡನ್ನು ತೀರಿಸ್ಕೋಬೇಕು, ಕಾಂಗ್ರೆಸ್ಸನ್ನು ಮತ್ತೆ ಅಧಿಕಾರಕ್ಕೆ ತರಬೇಕು ಅಂತ ತೊಡೆ ತಟ್ಟಿ ನಿಂತಿದ್ದರು. ಜೊತೆಗೆ ನಿನ್ನೆ 10 ಕೋಟಿ ರೂಪಾಯಿಗಳ ಮಾನನಷ್ಟ ಮೊಕದ್ದಮೆಯನ್ನು ಹಾಕ್ತೀನಿ ಅಂತ ಕೋರ್ಟ್ಗೆ ಹೋಗಿದ್ರು. ಯಾರ ವಿರುದ್ಧ? ಒಂದು ಸಂಜಯ್ ಸಿಂಗ್, ಎರಡನೇದು AtishiMarlena. ಯಾವ ಕಾರಣಕ್ಕೆ?
ಕಾಂಗ್ರೆಸ್ಸಿನ SandeepDixit ಅವರು ಭಾರತೀಯ ಜನತಾ ಪಾರ್ಟಿ ಜೊತೆ ಮಿಲಾಪಿಯಾಗಿದ್ದಾರೆ, ದುಡ್ಡನ್ನ ಪಡೆದು ನಮ್ಮ ವಿರುದ್ಧ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅವ್ರ ಮೇಲೆ ಆರೋಪವನ್ನು ಮಾಡಿದ್ರು AtishiMarlena, Sanjaysingh. ಪತ್ರಿಕಾಗೋಷ್ಠಿ ಮಾಡಿ ಹೇಳಿದರು. ಎಲ್ಲಿಯ ಕಾಂಗ್ರೆಸ್ಸು, ಎಲ್ಲಿಯ ಭಾರತೀಯ ಜನತಾ ಪಾರ್ಟಿ, ಇವರಿಬ್ಬರು ಮಿಲಾಪಿ ಆಗೋದು ಹೇಗೆ? ಭಾರತೀಯ ಜನತಾ ಪಾರ್ಟಿ ಕಾಂಗ್ರೆಸ್ಸಿಗೆ ದುಡ್ಡು ಕೊಡೋದು ಹೆಂಗೆ? ಕಾಂಗ್ರೆಸ್ ಚುನಾವಣೆಗೆ ಸೆಣಸೋದು ಹೆಂಗೆ? ಒಂದಕ್ಕೊಂದು ಸಂಬಂಧವೇ ಇರಲಾರ್ದಂಥ ಮಾತುಗಳನ್ನು ಇವರಿಬ್ಬರು ಆಡಿರ್ತಾರೆ. ಅದರ ಕುರಿತು ಆತ ಮಾನನಷ್ಟ ಮೊಕದ್ದಮೆಯನ್ನು ಹಾಕ್ತೀನಿ, 10 ಕೋಟಿ ರೂಪಾಯಿ ಡ್ಯಾಮೇಜ್ ಕ್ಲೇಮ್ ಮಾಡ್ತೀನಿ ಅಂತ, ಅದಾದ ಮೇಲೆ ಪತ್ರಿಕಾಗೋಷ್ಠಿಯನ್ನು ಮಾಡ್ತೀನಿ ಅಂತ ಹೇಳಿದ್ರು. ಇಲ್ಲಿ ತನಕ ಯಾವುದೇ ರೀತಿಯ ಪತ್ರಿಕಾಗೋಷ್ಠಿಯ ಮಾಹಿತಿ ನನಗಂತೂ ಬಂದಿಲ್ಲ. MK Stalin ಹೇಳಿದಾರಂತೆ ರಾಹುಲ್ ಗಾಂಧಿ ಅಜಯ್ ಮಾಕನ್ಗೆ ಪತ್ರಿಕಾಗೋಷ್ಠಿ ಮಾಡಬೇಡ ಅಂತ ಹೇಳ್ತಾರೆ. ಈ ಕಡೆ SandeepDixit ಅವರು ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ ಅಂತ ಹೇಳಿದವರು ಇಲ್ಲಿವರೆಗೂ ಯಾವುದೇ ಪತ್ತೆ ಇಲ್ಲ. ಅಲ್ಲಿ ಮಹಾರಾಷ್ಟ್ರದಲ್ಲಿ ಮುಂಬೈನಲ್ಲಿ ಕೂತಿರುವಂಥ PruthvirajChawan Congress ಅಲ್ಲ ಗೆಲ್ಲೋದು ಆಮ್ ಆದ್ಮಿ ಪಾರ್ಟಿ ಅಂತ ಹೇಳ್ತಾರೆ. ಅಲ್ಲಿಗೆ ಈ ಬಾರಿಯ ದಿಲ್ಲಿಯ ಚುನಾವಣೆ ಹೇಗಿರುತ್ತೆ, ಆಮ್ ಆದ್ಮಿ ಪಕ್ಷದ ಸ್ಥಿತಿಗತಿ ಹೇಗಿದೆ ಅನ್ನುವುದನ್ನು ಅರ್ಥ ಮಾಡ್ಕೊಳ್ಳಿ. ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, ತ್ರಿಕೋಣ ಹಣಾಹಣಿ ಇಲ್ಲ ಈ ಬಾರಿ ದಿಲ್ಲಿಯ ಚುನಾವಣೆಯಲ್ಲಿ. ಕಾಂಗ್ರೆಸ್ಸು, BJP, Aam Aadmi ಪಕ್ಷ ಅಂತ ಇಲ್ಲಿವರೆಗೆ ಹೇಳಲಾಗ್ತಾ ಇತ್ತು. ಈ ತ್ರಿಕೋಣ ಇಲ್ಲ, ಈಗ ದ್ವಿಕೋಣ ಆಗತ್ತೆ, ಎದುರು ಬದುರು ನೇರವಾದ ಜಟಾಪಟಿ ಶುರುವಾಗತ್ತೆ ಭಾರತೀಯ ಜನತಾ ಪಾರ್ಟಿಗೂ ಹಾಗೂ ಆಮ್ ಆದ್ಮಿ ಪಾರ್ಟಿಗೂ ಅಂತ. ಆ ಕಡೆ ನೋಡಿ, ಅಖಿಲೇಶ್ ಯಾದವ್, ಮಮತಾ ಬೇಗಮ್ಮು ಮತ್ತು ಉದ್ಧವ್ ಠಾಕ್ರೆ ಅವರು ನಾವು ಕಾಂಗ್ರೆಸ್ಸನ್ನು ಪಕ್ಕದಲ್ಲಿಟ್ಟಿದ್ದೀವಿ, ಆಮ್ ಆದ್ಮಿ ಪಾರ್ಟಿ ಜೊತೆ ಸೇರ್ಕೊಂಡಿದ್ದೀವಿ ಅಂತ ಅವ್ರು ಹೇಳ್ತಾರೆ. ಎಲ್ಲರ ದೃಷ್ಟಿ ಇರೋದೀಗ ದಿಲ್ಲಿಯ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಹೇಗೆ ಸೆಡ್ ಹೊಡಿಬೇಕು ಅನ್ನೋದು ಇವ್ರಿಗೆಲ್ಲ ಇದೆ ವಿನ ಅರವಿಂದ್ ಕೇಜ್ರಿವಾಲ್ ಎನ್ನುವಂಥ ಭ್ರಷ್ಟಾತಿ ಭ್ರಷ್ಟನನ್ನು ಕೆಳಗಿಳಿಸೋದು ಹೇಗೆ ಅಂತ ಒಬ್ಬರೇ ಒಬ್ಬರು ಆಲೋಚನೆಯನ್ನ ಮಾಡ್ತಾ ಇಲ್ಲ. ಆಮ್ ಆದ್ಮಿ ಪಕ್ಷದ ಅರವಿಂದ್ ಕೇಜ್ರಿವಾಲ್ ಭ್ರಷ್ಟಾತಿ ಭ್ರಷ್ಟ ಅಂತ ನಿರಂತರವಾಗಿ ಹೋರಾಟ ಮಾಡಿದವರು ಭಾರತೀಯ ಜನತಾ ಪಾರ್ಟಿ ಅಲ್ಲ, ಕಾಂಗ್ರೆಸ್ಸು. ಕಾಂಗ್ರೆಸ್ಸು ಸಂಪೂರ್ಣವಾಗಿ ದಿಲ್ಲಿಯಲ್ಲಿ ಅವನತಿ ಹೊಂದಲಿಕ್ಕೆ ಕೇವಲ 8% ಮತಗಳನ್ನ ಪಡೆಯುವ ಮಟ್ಟಿಗೆ ಬಂದಲಿಕ್ಕೆ ಕಾರಣ ಆಮ್ ಆದ್ಮಿ ಪಕ್ಷ. ನೇರವಾದಂಥ ಶತ್ರುತ್ವ ಇರೋದು ಕಾಂಗ್ರೆಸ್ಗೆ ಆಮ್ ಆದ್ಮಿ ಪಾರ್ಟಿಯ ಜೊತೆ, ಭಾರತೀಯ ಜನತಾ ಪಾರ್ಟಿ ಜೊತೆ ಅಲ್ಲ. ವಿಧಾನಸಭೆಗೆ ಸಂಬಂಧಪಟ್ಟ ಹಾಗೆ ರಾಷ್ಟ್ರ ಮಟ್ಟದಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಕಾಂಗ್ರೆಸ್ ಮಧ್ಯೆ ಹೋರಾಟ ಇರಬಹುದು. ಆದರೆ ದಿಲ್ಲಿಗೆ ಸಂಬಂಧಪಟ್ಟ ಹಾಗೆ ಆಲೋಚನೆ ಮಾಡಿದಾಗ, ಆ ವ್ಯಾಪ್ತಿಯಲ್ಲಿ ಆಲೋಚನೆ ಮಾಡಿದಾಗ ಇವತ್ತು ಕಾಂಗ್ರೆಸ್ಸನ್ನು ನೆಲಸಮ ಮಾಡಿದ ಪಕ್ಷ ಯಾವುದಾದ್ರೂ ಇದೆ, ಅದು ಭಾರತೀಯ ಜನತಾ ಪಾರ್ಟಿ ಅಲ್ಲ, ಆಮ್ ಆದ್ಮಿ ಪಾರ್ಟಿ. ಅಂತ ಆಮ್ ಆದ್ಮಿ ಪಾರ್ಟಿಯನ್ನ ಸಂಪೂರ್ಣವಾಗಿ ಮುಗಿಸಬೇಕು ಅಂತ ಹೊರಟಂತ ದಿಲ್ಲಿಯ ನಾಯಕರುಗಳಿಗೆ ಅವರ ತಲೆಯ ಮೇಲೆ ತಣ್ಣೀರು ಪಟ್ಟಿಯನ್ನು ಹಾಕಿ ನೀವು ಏನೂ ಮಾಡೋದು ಬೇಡ ಅಂತ ಹೇಳಿದಂಥ ವ್ಯಕ್ತಿ ಹೆಸರು ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ವಾಪಸ್ ಬಂದಿದ್ದಾರೆ. ಅವರ ರಜಾ ದಿನಗಳ ಮಜಾ ಮುಗಿದ ಹಾಗೆ ಕಾಣುತ್ತೆ. ಆದರೆ ದಿಲ್ಲಿಯ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಒಂದೇ ಒಂದು ಹೇಳಿಕೆಯನ್ನು ನೀವೆಲ್ಲಿಯೂ ರಾಹುಲ್ ಗಾಂಧಿ ಅವರು ಕೊಟ್ಟದ್ದನ್ನು ನೀವು ನೋಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇವರ ಚೇಲಾ ಚಪಾಟೆಗಳಿದಾವಲ್ಲ, ಅವರು ಒಬ್ರಿಗೊಬ್ರು ಹೊಡೆದಾಟವನ್ನು ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಯಾವಾಗ PruthvirajChawan ಈ ರೀತಿ ಹೇಳಿಕೆ ಕೊಟ್ಟಿದ್ದಾರೆ ಅಂತ ಹೋಗಿ ದಿಲ್ಲಿಯಲ್ಲಿ ಪ್ರಶ್ನೆ ಮಾಡಲಾಯಿತು, ಆವಾಗ ಇವರು SandeepDixit ಹೇಳ್ತಾರೆ, ಆಮ್ ಆದ್ಮಿ ಪಕ್ಷದ ಮೇಲೆ ಅವ್ರಿಗೆ ಅಷ್ಟೊಂದು ನಂಬಿಕೆ ಇದ್ದರೆ ಅವರೇ ಗೆಲ್ತಾರೆ ಅಂತಿತ್ತಂದ್ರೆ PruthvirajChawan ಅವರು ಕಾಂಗ್ರೆಸ್ಸನ್ನು ತೊರೆದು ಆಮ್ ಆದ್ಮಿ ಪಾರ್ಟಿಯನ್ನು ಸೇರ್ಕೊಳ್ಳಿಕ್ಕೆ ಹೇಳಿ ಅಂತ ಹೇಳ್ತಾರೆ. ಅಲ್ಲಿಗೆ ಆ ಮನುಷ್ಯನಿಗೆ ಎಷ್ಟು ಒಳಗಡೆ ಆಮ್ ಆದ್ಮಿ ಪಕ್ಷದ ಮೇಲೆ ಯಾವ ರೀತಿಯ ಕೋಪ ಇರಬಹುದು ಆಲೋಚನೆ ಮಾಡಿ. ಯಾಕೆಂದ್ರೆ ತಾಯಿಯ ಬಗ್ಗೆ ಭ್ರಷ್ಟೆ ಅಂತ ಹೇಳಿದಂಥ ಮನುಷ್ಯ ಅರವಿಂದ್ ಕೇಜ್ರಿವಾಲ್. ಅರವಿಂದ್ ಕೇಜ್ರಿವಾಲ್ ಒಂದು ಹೊಸದೊಂದು ನಾಟಕವನ್ನು ಶುರು ಮಾಡಿದ್ದಾರೆ. ಇವರಿಗೆ ಚುನಾವಿ ಹಿಂದೂ ಅಂತ ಕರಿತಾ ಇದ್ದಾರೆ ಈಗ. ಯಾಕೆಂದ್ರೆ ನಿನ್ನೆ ಒಂದು ಹೊಸ ನಾಟಕ ಶುರು ಮಾಡಿದ್ರು ಅವರು. ಇವರು ನಾಟಕ ಕಂಪ್ನಿನಲ್ಲಿ ಒಬ್ಬರಿಗಿಂತ ಒಬ್ಬರು ಕಲಾವಿದರಿದ್ದಾರೆ. ಇವರೊಂದು ಮಂಚವನ್ನು ಶುರು ಮಾಡಿದರು, ಒಂದು ಸಂಘಟನೆಯನ್ನು ಶುರು ಮಾಡಿದ್ರು. ಅದರ ಹೆಸರು ಸನಾತನ ಸೇವಾ ಸಮಿತಿ ಅಂತ. ಏನಿದು ಸನಾತನ ಸೇವಾ ಸಮಿತಿ? ಹಿಂದೂ ಧರ್ಮದ ಪುನರುತ್ಥಾನಕ್ಕಾಗಿ ಒಂದು ವೇದಿಕೆ. ಈ ವೇದಿಕೆಯಲ್ಲಿ ರಾಮಚರಿತ್ ಮಾನಸ ಪಠಣ ಆಗತ್ತೆ, ಹನುಮಾನ್ ಚಾಲೀಸ ಪಠಣ ಆಗತ್ತೆ. ನಿನ್ನೆ 150 ಜನ ಸಂತರನ್ನ, ಸನ್ಯಾಸಿಗಳನ್ನ, ಸಾಧುಗಳನ್ನ ಕರೆಸಿ ಅರವಿಂದ್ ಕೇಜ್ರಿವಾಲ್ ಅವರು ಹಿಂದೂಗಳ ಮತಗಳನ್ನು ಹೇಗಾದರೂ ಮಾಡಿ ಧ್ರುವೀಕರಿಸಬೇಕು ಅಂತ ತೀರ್ಮಾನ ಮಾಡಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು ಸನಾತನ ಸೇವಾ ಸಮಿತಿಯ ಬ್ರ್ಯಾಂಡ್ನಲ್ಲಿ. ಬಂದವರಿಗೆಲ್ಲ ಭಗವದ್ಧ್ವಜವನ್ನು ಹಾಕಿ ಅರವಿಂದ್ ಕೇಜ್ರಿವಾಲ್ ಅವರ ಕಾಲು ಮುಟ್ಟಿ ನಮಸ್ಕಾರ ಮಾಡ್ತಾರೆ. ಯಾವ ಅರವಿಂದ್ ಕೇಜ್ರಿವಾಲ್? ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗುವ ಸಂದರ್ಭದಲ್ಲಿ ಈ ಮನುಷ್ಯ ಹೇಳಿದ ಮಾತೇನು ಗೊತ್ತಾ? ರಾಮ ಮಂದಿರದ ಜಾಗದಲ್ಲಿ ಒಂದು ಆಸ್ಪತ್ರೆಯನ್ನು ಕಟ್ಟಬೇಕಾಗಿತ್ತು, ಜ್ವರ ಬಂದ್ರೆ ಆಸ್ಪತ್ರೆಗೆ ಹೋಗ್ತಾರೋ ರಾಮ ಮಂದಿರಕ್ಕೆ ಹೋಗ್ತಾರೋ ಹೇಳಿ ಅಂತ ಕೇಳಿದ್ರು. ಈಗ ಅರವಿಂದ್ ಕೇಜ್ರಿವಾಲ್ ಚುನಾವಣೆಯನ್ನು ಎದುರಿಸಬೇಕಾಗಿದೆ, ಮತ ಬೇಕು ಅಂತಂದ್ರೆ ಜನರ ಬಳಿ ಹೋಗ್ಬೇಕು ಅಥವಾ ರಾಮಚರಿತ್ ಮಾನಸ್ ಓದಬೇಕು ಅಂತ ನಾವು ಕೇಳಬೇಕಾದಂಥ ಸಂದರ್ಭ ಒದಗಿ ಬಂದಿದೆ. ಒಂದು ಕಡೆ ಈತನಿಗೆ ಮುಸಲ್ಮಾನರ ಮತಗಳು ಅನುಕೂಲ ಆಗಲಿ ಅಂತ ಎಲ್ಲ ವಿಪಕ್ಷದವರು ಸೇರಿ ಕಾಂಗ್ರೆಸ್ ತಲೆ ಮೇಲೆ ಕೈಯನ್ನಿಟ್ಟು ನೀ ಸ್ವಲ್ಪ ಸುಮ್ಮನೆ ಕೂತ್ಕೋ ಅಂತ ಹೇಳಿ ಕಾಂಗ್ರೆಸ್ ಮುಸಲ್ಮಾನರ ಮತಗಳನ್ನ ಒಗ್ಗೂಡಿಸಿ ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಗೆಲ್ಲಿಸ್ಬೇಕು ಅನ್ನುವಂಥ ಪಣ ತೊಟ್ಟಿದ್ದಾರೆ. ಇವ್ರು ಯಾರು ಕ್ಯಾಂಡಿಡೇಟ್ ಹಾಕಿ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ. ಮಮತಾ ಬೇಗಂ ಒಂದು ಕ್ಯಾಂಡಿಡೇಟನ್ನು ಹಾಕಿ ನೋಡಿ ದಿಲ್ಲಿನಲ್ಲಿ ಗೆಲ್ಸಿ ತೋರಿಸ್ಲಿ. ಹೋಗ್ಲಿ, ಅಖಿಲೇಶ್ ಯಾದವ್ ಒಬ್ಬ ಕ್ಯಾಂಡಿಡೇಟ್ ಹಾಕ್ಲಿ, ಉತ್ತರ ಪ್ರದೇಶದವ್ರು ಇರುವಂಥ ಪ್ರದೇಶದಲ್ಲೇ ಹಾಕ್ಲಿ, ಯಾದವರನ್ನೇ ಬೇಕಾದ್ರೆ ಹಾಕ್ಲಿ, ಗೆದ್ದು ತೋರಿಸ್ಲಿ. ಇವ್ರು ಯಾರೂ ಅಲ್ಲಿ ಕ್ಯಾಂಡಿಡೇಟ್ ಹಾಕ್ಲಿಕ್ಕೆ ಯೋಗ್ಯರಾದವರಲ್ಲ, ಆದರೆ ನಮ್ಮ ಬೆಂಬಲ ಅರವಿಂದ್ ಕೇಜ್ರಿವಾಲ್ಗೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇವರ ನೇರ ಗುರಿ ನರೇಂದ್ರ ಮೋದಿ ಅವರು ಅಲ್ಲಿ ಸರ್ಕಾರ ರಚನೆ ಮಾಡಬಾರ್ದು. ಈಗಲೇ ಅವ್ರನ್ನ ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ನಾಳೆ ದಿಲ್ಲಿಯನ್ನು ಗೆದ್ದು ಬಿಟ್ರೆ ನಾವು ಅಡ್ರೆಸ್ಗೆ ಇರಲಾರ್ದಂಗೆ ಆಗ್ತೀವಿ ಅಂತ ಖಚಿತ ಆಗಿ ಹೋಗಿದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.